Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜ್ಜಿ ಮನೇಲಿ ಹಬ್ಬ ಮಾಡಲೇಬೇಕು. ಏ ರಂಗನಾಥ, ನೀನು ನಿನ್ನ ಹೆಂಡ್ತಿನ ಫೋನ್ ಮಾಡಿ ಕರೆಸೋ, ಹಾಗೆ ಮನೋಜ ನೀನು ನಿನ್ನ ಹೆಂಡ್ತಿನ ಕರೆಸೋ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಮೀನನಿಗಂತೂ ತುಂಬ ಖುಷಿಯಾಗತ್ತೆ. ಅಜ್ಜಿ ಅಂತೂ ಇಂತೂ ನಮ್ಮ ಮನೇಲೂ ಹಬ್ಬ ಮಾಡೋ ಹಾಗಾಯ್ತಲ್ಲ, ತುಂಬ ಖುಷಿ ಆಗ್ತಾಯಿದೆ ಅಜ್ಜಿ, ಈ ವರ್ಷ ಎಲ್ಲಿ ಹಬ್ಬ ಮಾಡ್ದಿರ ಇರ್ತೀವಿ ಅಂತ ಹೇಳಿ ಅಂದ್ಕೊತಾ ಇದ್ದೆ. ಕೊನೆಗೆ ಮೀನಾ ಶ್ರುತಿ ಎಲ್ಲ ಗೊಂಬೆಗಳನ್ನು ಎಲ್ಲ ಜೋಡಿಸ್ತಾರೆ. ಆಮೇಲೆ ಅಜ್ಜಿ ತುಂಬ thanks ಅಜ್ಜಿ, ದಸರಾ ಹಬ್ಬ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೆ ಅಂದಾಗ, ಅವೆಲ್ಲ ಇರಲಿ ಬಿಡು, ಫಸ್ಟು ಗೊಂಬೆ ಎಲ್ಲ ಕೂರಿಸ್ಬಿಟ್ಟು ಮಂಗಳಾರತಿಗೆ ರೆಡಿ ಮಾಡ್ಕೊ ಅಂತ ಹೇಳಿ ಅಜ್ಜಿ ಮೀನನಿಗೆ ಹೇಳ್ತಾರೆ. ಈ ಕಡೆ ಕಡೆ ರೋಹಿಣಿ ಪೂಜನ್ ಮನೇಲಿರ್ತಾಳೆ. ಒಂಥರ ಬೇಜಾರಾಗಿ ಕೂತಿರ್ತಾಳೆ. ಆಗ ಪೂಜೆ ಹೇಳ್ತಾಳೆ, ಹೋಗ್ಲಿ ಇಷ್ಟೆಲ್ಲ ಯಾಕೆ ನೀನು ಒದ್ದಾಡ್ತೀಯ, ನೀನೇ ಒಂದು ಸತಿ ಮನೋಜನಿಗೆ ಫೋನ್ ಮಾಡು ಅಂತ ಹೇಳಿದಾಗ, ಇಲ್ಲ ಪೂಜೆ ನಾನು ಮಾಡಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಮನೋಜ ಅವ್ರ ಅಜ್ಜಿ ಹೇಳಿದ್ದಾರಲ್ಲ ಇನ್ನು ಕರೆಯಲ್ಲ ಅಂದರೆ ಸುಮ್ಮನೆ ಕೂಗಾಡ್ತಿರ್ತಾರೆ ಅಂತ ಹೇಳಿ ಮನೋಜ ಫೋನ್ ಮಾಡ್ತಾನೆ. ಫೋನ್ ಮಾಡಿದ ತಕ್ಷಣ ರೋಹಿಣಿಗೆ ತುಂಬ ಖುಷಿ ಆಗತ್ತೆ. ಖುಷಿಯಾಗಿ ನೋಡಿಲ್ಲ ಅವನೇ ಫೋನ್ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ, ಹೌದಾ ತೆಗೆದು ಮಾತಾಡೋಕ್ಕಾದ್ರೆ ಅಂತ ಹೇಳಿದಾಗ, ಇಲ್ಲ ಪೂಜೆ ನಾನು ಮಾತಾಡಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಫೋನ್ ಮಾಡಿ ಇಬ್ಬರು ಮಾತಾಡ್ತಾರ, ಅವ್ರ ಮನಸ್ಸನ್ನ ಮರೆತ್ಬಿಟ್ಟು ಒಂದಾಗ್ತಾರ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.